ಎಲ್ಲ ನನ್ನ RR ಕನಸುಗಳ ಕಾರ್ಖಾನೆಯ ವೀಕ್ಷಕರಿಗೆ, ಚಂದಾದಾರರಿಗೆ ನಮಸ್ಕಾರ. ಒಂದು ಬೇಜಾರಿನ ಸ್ಥಿತಿನಲ್ಲೇ ನಾನು ಈ ವಾಯ್ಸ್ ಓವರ್ನ ಮಾಡಬೇಕಾಗಿ ಬಂತು. ನಿನ್ನೆಯ ಸಂಚಿಕೆಯಲ್ಲಿ ಕೆಲವರು ತುಂಬ ಜನ ಪ್ರೀತಿನೂ ಕೊಟ್ಟಿದ್ದೀರಾ, ಕೆಲವರು ತುಂಬ ಕೊಂಕಾಗಿ ಮಾತಾಡಿದ್ದೀರಾ. ಮೊದಲನೇದಾಗಿ ಕೆಲವರು ಹೇಳಿರೋದು, ಪ್ರೋಮೋ ಬಿಡ್ತೀರಾ ಯಾಕೆ? ಪ್ರೋಮೋ ಯಾಕೆ ಬಿಡ್ತೀನಿ ಅಂದರೆ, ಇವತ್ತಿಂದ ಪ್ರೋಮೋ ಬಿಡ್ತಿಲ್ಲ ನಾನು. ನನ್ನ ಚಾನಲ್ ಸ್ಟಾರ್ಟ್ ಆದಾಗಿಂದನೂ ಪ್ರೋಮೋ ಬಿಡ್ತೀನಿ, ಎಪಿಸೋಡ್ ಹಾಕ್ತಾ ಇದ್ದೀನಿ. First point. Second point, Raghuram is hiding Nivedita ಜೈನ್ದು ಡೆತ್ತಿನ secret ಅಂತ ಯಾರೋ ಒಬ್ಬರು ಮಹಾನ್ ಭಾವರು ಹಾಕಿದ್ದೀರಾ. ಎಲ್ಲೇ ಹೈಡ್ ಮಾಡಿದ್ದೀನಿ ಸರ್? ಸೀರೀಸ್ ಮುಗಿಸಿದ್ದೀನ, ಸೀರೀಸ್ ಕಂಪ್ಲೀಟ್ ಮಾಡಿದ್ದೀನ, ಇನ್ನೂ ಸರಣಿಗಳ ಬ್ಯಾಲೆನ್ಸ್ ಇದೆ, ಇನ್ನೂ ಎಪಿಸೋಡ್ಗಳ ಬ್ಯಾಲೆನ್ಸ್ ಇದೆ. ಸಂಚಿಕೆಗಳನ್ನ ನೋಡಿ ಮುಗಿದ ಮೇಲೆ ನೀವು ಈ ಕಮೆಂಟ್ನ ಮಾಡಿ. ಮೂರನೇದು, Raghuram is very commercial. ಸ್ವಾಮಿ, ನಾನು ಕಮರ್ಷಿಯಲ್ಲೋ ಏನು ಅನ್ನೋದು ನನ್ನನ್ನು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿರೋ ಜನಕ್ಕೆ ಗೊತ್ತು. ನೀವು ಕ್ಯೂರಿಯಾಸಿಟಿಗೆ ಅಂತ ಬಂದು Niveditha jain ಮೇಡಮ್ ಅವರ ಡೆತ್ನ ಆ ಒಂದು ನೆಗೆಟಿವಿಟಿ ತಿಳ್ಕೊಳಕ್ಕೆ ಬಂದು ಇದನ್ನು ಕಮೆಂಟ್ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ ನನ್ನ ಬಗ್ಗೆ ಹಿಂಗೆ ಮಾತಾಡೋದಕ್ಕೆ. ಸಾರಿ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಲ್ರಿಗೂ ಏನು ಅನ್ನಿಸ್ಬಿಡುತ್ತೆ, ನೀವು ಏನಂದ್ರೂ ನಾನು ತೊಗೊಬೇಕು, ಯಾಕೆಂದರೆ ಅದು ನಿಮ್ಮ ಅಧಿಕಾರ. ನಾನು ತಿರುಗಿಸಿ ಮಾತಾಡಿದ್ರೆ ಅದು ರಘುರಾಮ್ಗೆ ಅಹಂಕಾರ. ಒಂದೊಬ್ಬನ ಇಂಟರ್ವ್ಯೂ ಮಾಡೋದಕ್ಕೆ ಒಂದೊಂದು ಏನೇನು ನಾವು ಎಷ್ಟೆಷ್ಟು ಶ್ರಮ ಪಡ್ತೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಒಂದು ಕಮೆಂಟಲ್ಲಿ ಕುತ್ಕೊಂಡು ಹಿಂಗೆ ಮಾತಾಡ್ತಿರಲ್ಲ, ನನ್ನ ಫ್ಯಾಮ್ಲಿ ಹರ್ಟ್ ಆಗಿದೆ. ನಾನು ಕಮೆಂಟ್ ಸೆಕ್ಷನ್ನೇ ಆಫ್ ಮಾಡು ಅಂತಿದ್ದಾರೆ, ಬಟ್ ಜನದ ಜೊತೆ ಸಂಪರ್ಕ ಕಡಿಮೆ ಆಗುತ್ತೆ ಅಂತ ನಾನು ಅದನ್ನು ಮಾಡೋಕ್ಕೋಗಿಲ್ಲ. ಬಟ್ ಇದೇ ಅತಿರೇಕಕ್ಕೆ ಹೋಗ್ತಿದ್ರೆ ಖಂಡಿತ ಮಾಡಬೇಕಾಗಿ ಬರುತ್ತೆ. ಇನ್ನು ಎಪಿಸೋಡ್ನ ಡ್ಯೂರೇಷನ್ನ ಜಾಸ್ತಿ ಮಾಡಿ. ನಾನು 20 ನಿಮಿಷ 22 ನಿಮಿಷ ಎಪಿಸೋಡ್ಗಳನ್ನ ಮಾಡಿದಾಗ ಲ್ಯಾಗು ಬೋರ್ ಆಗುತ್ತೆ ಅಂತ ಕಮೆಂಟ್ ಮಾಡ್ತೀರಾ. 15ರಿಂದ 18 ನಿಮಿಷಕ್ಕೆ ನಾನು ಎಪಿಸೋಡ್ ಮಾಡಿದಾಗ ಲೆಂತ್ ಕಡಿಮೆ ಅಂತ ಹೇಳ್ತೀರಾ. ಹೇಳಿ ನಾನು ಏನು ಮಾಡಬೇಕು, ಯಾರು ಹೇಳ್ದಂಗೆ ಕೇಳಬೇಕು, ದಯವಿಟ್ಟು ಇದನ್ನು ಹೇಳಿ. ಆ್ಯಂಡ್ ನಿನಗೆ ಅದಕ್ಕೆ ಸಬ್ಸ್ಕ್ರಿಪ್ಷನ್ ಆಗಲ್ಲ, ನಿನಗೆ ಅದಕ್ಕೆ ವ್ಯೂಸ್ ಆಗಲ್ಲ. ನಾನು ಯಾವತ್ತಾರು ನಿಮ್ಮ ಹತ್ರ ನನ್ನ ಚಾನಲಲ್ಲಿ ನೋಡಿದ್ದೀರಾ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಹೇಳೋದನ್ನು ನೋಡಿದ್ದೀರಾ? ನಾನು ಮಾಡೋ ಕಂಟೆಂಟ್ ಚೆನ್ನಾಗಿದ್ದರೆ ಅದು ಜನಗಳಿಗೆ ಇಷ್ಟ ಆಯ್ತಂದರೆ ಅದು ಆಟೋಮೆಟಿಕ್ಕಾಗಿ ಸಬ್ಸ್ಕ್ರಿಪ್ಷನ್ ಆಗುತ್ತೆ, ವ್ಯೂಸ್ ಆಗುತ್ತೆ ಇಂಥ ನಂಬಿರೋನು ನಾನು. ನಾನು ಹಂಗಂತ ಸಬ್ಸ್ಕ್ರಿಪ್ಷನ್ ಬೇಕು, ವ್ಯೂಸ್ ಬೇಕು ಅಂತ ಅನ್ವಾಂಟೆಡ್ ಸ್ಟೋರಿಗಳನ್ನ ಮಾಡಿ ಕಾಂಟ್ರವರ್ಷಿಯಲ್ ಮಾಡಂಗಿದ್ರೆ ಇಷ್ಟೊತ್ತು ನಂದು ಸಿಕ್ಕಾಪಟ್ಟೆ ಸಬ್ಸ್ಕ್ರಿಪ್ಷನ್ ಆಗಿರೋದು, ನಂದು ಸಿಕ್ಕಾಪಟ್ಟೆ ಲೈಕ್ಸು ಕಮೆಂಟ್ಸು ಬಂದಿರೋದು. ದಯವಿಟ್ಟು ಒಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿ. ಆ್ಯಂಡ್ ಮೋಸ್ಟ್ ಕಾಮನ್ ಪೀಪಲ್ ಹೇಳೋದು, ಕೆಲವರು ಸೀರಿಯಲ್ ಥರ ಎಳಿತಿದ್ದೀರಾ. ಏನ್ರಿ ಸೀರಿಯಲ್ ಅನ್ನೋದು ಅಷ್ಟು ಕೆಟ್ಟದ್ದ ನಿಮಗೆ? ಮಾತೆತ್ತಿದ್ರೆ ಅದನ್ನು ಕಂಪೇರ್ ಮಾಡಿ ಮಾತಾಡ್ತಿರಲ್ಲ, ಸೀರಿಯಲ್ ಥರ ಎಳಿತಿದ್ದೀರಾ, ಸೀರಿಯಲ್ ಥರ ಏನು ಅಷ್ಟು ಕೆಟ್ಟ ಕೆಲಸನ ಸೀರಿಯಲ್ ಅನ್ನೋದು? ಅದು ಒಂದು ದೊಡ್ಡ ಕೆಲಸ ಸ್ವಾಮಿ. ನೂರಾರು ಜನ ಕುಟುಂಬ ಊಟ ಮಾಡ್ತಿದ್ದಾರಲ್ಲಿ. ಯಾವ ಪ್ರೊಫೆಷನ್ನು ಅಷ್ಟು ಕೀಳಾಗಿ ಮಾತಾಡಬೇಡಿ. ಸೀರಿಯಲ್ ಥರ ಎಳಿತೀರಾ, ಮತ್ತೊಂದು ಎಳಿತೀರಾ, ಮಗದೊಂದು ಎಳಿತೀರಾ ಅಂತ. ದಯವಿಟ್ಟು ಹರ್ಟ್ ಆಗುತ್ತೆ ಇದನ್ನೆಲ್ಲನೂ. ನಾವೇನು ಕಾರ್ಯಕ್ರಮ ಮಾಡಬೇಕು ನಿಮಗೋಸ್ಕರ ತಾನೇ. ನಿಮ್ಗೇನೋ ಯಾರು ಕೊಡದೇ ಇರೋದನ್ನು ಕೊಡಬೇಕು ಅಂತ ನಾವಿಂಗೆ ಕಷ್ಟಪಟ್ಟಾಗ ನೀವು ಬೆಂತಡ್ದೇ ಇದ್ರು ಬೇಡ, ಈ ಥರ ತುಂಬ ಚುಚ್ಚುವಾಗಿ ಮಾತಾಡಬೇಡಿ. ಇದು ನನ್ನ ರಿಕ್ವೆಸ್ಟ್. ಆ್ಯಂಡ್ ಸಾಕಷ್ಟು ಜನ ನನ್ನ ಚಂದಾದಾರರು ಟೈಮ್ ಒಂಚೂರು ಈ ಪರ್ಟಿಕ್ಯುಲರ್ Niveditha jain ಮೇಡಮ್ ಎಪಿಸೋಡ್ನ ಎಕ್ಸ್ಟೆನ್ಷನ್ ಕೇಳಿದ್ದೀರ. ಇದು ಶೂಟ್ ಆಗೋಗ್ಬಿಟ್ಟಿದೆ. ನಾನು ಅದ್ರಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ ಏನಂತ, ಇದು ಪ್ರಿಪ್ರೇಷನ್ ಇಲ್ಲದೆ ಹೋಗಿರೋದು, ಹಾಗಾಗಿ ಸಣ್ಣ ಪುಟ್ಟ ಫಾಲ್ಟ್ ಇದ್ದರೆ ಕ್ಷಮೆ ಇರಲಿ ಅಂತ ಕೇಳ್ಬಿಟ್ಟೆ ಸ್ಟಾರ್ಟ್ ಮಾಡಿದ್ದೀನಿ. ಆದರೂ ನನ್ನ ಜೆನ್ಯೂನ್ ಆಡಿಯನ್ಸ್, ನನ್ನ ರಿಯಲ್ ಸಬ್ಸ್ಕ್ರೈಬರ್ಸ್, ಈ ಥರ ಕೆಲವರು ನಾನು ಅನ್ಸಬ್ಸ್ಕ್ರೈಬ್ ಮಾಡ್ತಿದ್ದೀನಿ ಹಾಗೆ ಹಿಂಗೆ ಅಂತ ಕೆಲವು ಫೇಕಲ್ಲೆಲ್ಲ ಮಾತಾಡ್ತಾರೆ. ಅವರಲ್ಲದೆ ನನ್ನ ಚಾನಲ್ ಪ್ರಾರಂಭ ಆದಾಗಿಂದ ನನ್ನ ಜೊತೆಗಿರೋ ಕೆಲವು ಜನಗಳಿಗೋಸ್ಕರ Niveditha jain ಅವರ ತಾಯಿ ಹತ್ರ ಮಾತಾಡಿ ಕೆಲವು ಟೆಲಿಫೋನಿಕ್ ಕಾನ್ವರ್ಸೇಷನಲ್ಲಿ ಇನ್ನಷ್ಟು ವಿಷಯಗಳನ್ನ ತಗೊಂಡು ಅದನ್ನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸೊ ಸರಣಿ ಮಧ್ಯದಲ್ಲಿ ಅವ್ರ ಜೊತೆ ನಾನು ಮಾತಾಡಿರೋ ಟೆಲಿಫೋನ್ ಕಾನ್ವರ್ಸೇಷನ್ ವಾಯ್ಸು ಕೂಡ ಬರುತ್ತೆ. ಸೊ ನೋಡಿ, ಹರಸಿ ಹಾರೈಸಿ, ನಿಮ್ಮ ಕೈಲಾದರೆ ಪ್ರೀತಿ ಕೊಡಿ, ಆದರೆ ದಯವಿಟ್ಟು ಚುಚ್ಚುವಾಗಿ ಮಾತಾಡಿ, ನೋಯಿಸ್ಬೇಡಿ. Thank you.
ನೂರೊಂದು ನೂರೊಂದು ನೆನಪು.
ಇವಾಗ ಈ Niveditha jain ಅವ್ರಿಗೆ ಇನ್ಸಿಡೆಂಟ್ ಆಗಿದ್ದು ನಿಮ್ಮ ಮನೆ ಟೆರೆಸ್ ಮೇಲೆ
ಹಾಂ ಹಾಂ 17 May 1990, 17 May, it was Sunday. ನಾನು ಎಲ್ಲ ನಮಗೆ ಜ್ಞಾಪಕ ಇದೆ.
ಏನಾಗಿ ಎಷ್ಟೊತ್ತಿಗೆ ರಾತ್ರಿ ಏನಾಗಿತ್ತು? ಅವ್ರೇನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ರ?
ಇಲ್ಲ ಇಲ್ಲ, ನಾನು ಹೇಳ್ತೀನಿ.
ಈಗ ಮಿಸ್ ಬೆಂಗಳೂರು, ಆಮೇಲೆ ಅವರು ಹೋಟೆಲ್ ತಾಜ್ ರೆಸಿಡೆನ್ಸಿನಲ್ಲಿ ಒಂದು ದೊಡ್ಡ ಕಾಂಪಿಟೇಷನ್ ಇತ್ತು.
ಓಕೆ.
ಕರ್ನಾಟಕನಲ್ಲಿ ಬಹಳ ಜಾಗದಿಂದ ಬಹಳ ಹುಡುಗಿರು ಬಂತು. ಅದು ನನಗೆ Niveditha jain ಮಾತ್ರ ಸೆಲೆಕ್ಟ್ ಆಗಿದ್ದು ಮಿಸ್ ಇಂಡಿಯಾಗೆ.
ಓಕೆ.
ಆವಾಗ ಅವ್ರು ಹೇಳಿದರು, ಅಶೋಕ್ ಜೈನ್ ಅಂತ, Indumati Jain, Ashok Jain Times of group, ಅವರು ಒಂದೇ ಮಾತು ಹೇಳಿದರು ನಮ್ಮ ಹಸ್ಬೆಂಡ್ಗೆ, "You are very lucky to have such a beautiful daughter, brain and beauty.
ಹಾಂ.
She will definitely get the crown." I ಕರ್ನಾಟಕನಲ್ಲಿ ಒಳ್ಳೆ ಹೆಸರು ತಗೊಂಡು ಬರ್ತಾರೆ ಕ್ರೌನ್ ತಗೊಂಡು. ಆವಾಗ ನಿವೇದಿತಾಗೆ ಆ್ಯಕ್ಚುಲಿ ಮಾಡೆಲಿಂಗ್ ನನಗೆ ಭಾಳ ಇಷ್ಟ ಆಯಿತು. ಏನಕ್ಕೆ ಅದು ಬರೀ 2-3 ಅವರ್ಸ್ ಪ್ರಾಕ್ಟೀಸ್ ಆಗುತ್ತೆ, 3-4 ಡೇಸ್ ಆಗುತ್ತೆ, ಒಂದು ವೆರಿ ಹೈ ಲೆವೆಲ್ ಇದು ನನಗೆ ಇತ್ತು ಅದು.
ಓಕೆ.
Then ಅದು ಮುಂಚೆ ಏನಾಯಿತು, we have gone to Mumbai.
ಹಾಂ.
ಮುಂಬೈನಲ್ಲಿ 7 ಸ್ಟಾರ್ ಹೋಟೆಲ್ ರೀಟ್ರೀಟ್ನಲ್ಲಿ ನಾವು ಇದೆ.
ಹ್ಮ್.
ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಶೋ ಆಗಿತ್ತು, Fashion show.
ಹ್ಮ್. Okay.
All big big top model, Indian one.
hmm.
ಅದು ನನಗೆ ನಮ್ಮ ಮಗಳು ಎಲ್ಲರಿಗೂ ಚಿಕ್ಕದು ಆಗಿದ್ದು ಸಹ ಜನ ಪದೇ ಪದೇ ಕೇಳ್ತಾ ಇದ್ರು, "We want to see that girl from Bangalore, Niveditha Jain." So she was liking by everybody.
Okay.
ಆ ಮಿಸ್ ಇಂಡಿಯಾದು ಹಾಕ್ತಾ 100% ಹಾಕ್ತಾ ಇದ್ರು. ಯಾರು ಕನ್ನ ಬಿಟ್ಟರು, ಏನು ಆಯಿತು?
ಓಕೆ.
ಆ ಟೈಮ್ನಲ್ಲಿ ಡೈಲಿ ಬೆಳಿಗ್ಗೆ ಸಾಯಂಕಾಲ ಹೋಗಿ ಟೆರೆಸ್ನಲ್ಲಿ ಪ್ರಾಕ್ಟೀಸ್ ಮಾಡೋದು. ಯಾಕೆ ಜನ ಯಾರು ನೋಡಬಾರ್ದು ಅಲ್ವಾ?
ಹಾಂ.
ಅವ್ರಿಗೆ ತುಂಬ ಇಷ್ಟ ಬಾದಾಮಿ ಎಲ್ಲ, ಬಾದಾಮಿ ಕ್ಯಾಡ್ಬರೀಸ್ ಎಲ್ಲ ಬಹಳ ಇಷ್ಟ ಆಯಿತು. ಅದೆಲ್ಲ ತಗೊಂಡು ಮೇಲೆ ಹೋಗ್ಬಿಟ್ಟು ಕ್ಯಾಟ್ವಾಕ್ ಪ್ರಾಕ್ಟೀಸ್ ಮಾಡ್ತೀವಿ every night, because night may nobody will come also, and very big terrace ಇತ್ತು ಅಂತ, ವೆರಿ ಸೇಫ್. ಸೊ ಮನೆ ತುಂಬ ಕೆಲಸದವರು ಇದೆ, ಅವ್ರ ಅಸಿಸ್ಟೆಂಟ್ ಇದೆ, ಎಲ್ಲ ಇದೆ. ಸೊ ನಾವು ಅಲ್ಲಿ ಇರೋದು ಅಲ್ವಾ? ಸೊ ಅದೇ ರೀತಿನೇ ಅವತ್ತು ಅಲ್ಲಿ ಹೋಗಿದ್ದೆ. ನಾನು ಹೇಳ್ತೀನಿ ಇದು ಹೆಂಗಾಗಿತ್ತು ಅಂತ. ಟೆರೆಸ್ನಲ್ಲಿ ಇದು ದೊಡ್ಡ ಪೈಪ್ ಇದೆ, ಕವನದು ಪೈಪ್ ಇದೆ. She was 5'8.5". ಆಮೇಲೆ ಒಂದು ದೊಡ್ಡ ಹೀಲ್ ಆಗಿತ್ತು. ಹೀಲ್ ಆಗೋವಾಗ 5'11" ಆಗಿಬಿಟ್ಟಿತ್ತು ಆಲ್ರೆಡಿ. ಪೈಪ್ ಇತ್ತು ಅಲ್ವಾ, ಆ ಪೈಪ್ನಲ್ಲಿ ಶೂ ಹೆಂಗೆ ಹೋಗಿ ಎಕ್ಸಾಕ್ಟ್ಲಿ.
ಸ್ಲ್ಯಾಂಟ್ ಆಗಿದೆ.
ಅವರು that what is called parapet wall very ಚಿಕ್ಕದು.
ಆ ಕಂಟ್ರೋಲ್ ಆಗಿಲ್ಲ, ಜಸ್ಟ್ ಲೈಕ್ that slip. ಅದಕ್ಕೋಸ್ಕರ ನಾವು CBI, CID, CBI people ಬಂದಿದ್ರು ಎಲ್ಲ ಡೆಲ್ಲಿಯಿಂದ. ಗೊಂಬೆಗಳು ಮಾಡಿ ಎಲ್ಲ ಬಿಸಾಕಿ ನೋಡಿದ್ದಾರೆ. ಸೂಸೈಡ್ ಹೆಂಗೆ ಆಗುತ್ತೆ ಅವ್ರು ನಮಗೆ ಅನಲೈಸ್ ಮಾಡಿದರು. ನಾನು ಸೂಸೈಡ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ನಾನು ಜಂಪ್ ಮಾಡ್ತೀನಿ, ನಾವು ಫೋರ್ಸಲ್ಲಿ ದೂರ ಹೋಗ್ತೀನಿ ಅಲ್ವಾ? ಇದು ಆ ಥರ ಇಲ್ಲ, just like that drop.
Slip ಆಗಿರೋದು.
Exactly, because see, we have not seen anything.
ನೀವೆಲ್ಲಿದ್ರಿ?
ನಾವು ಅಡುಗೆ ಮನೆಗೆ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ನಮಗೆ ಹೇಳ್ಬಿಟ್ಟು ಹೋಗಿದ್ರು. ಅಮ್ಮ ಚಿಕ್ಕ ಚಿಕ್ಕ ಸ್ಮಾಲ್ ಪೊಟೆಟೊ ತುಂಬ ಇಷ್ಟ, ಅದು ಬೆಣ್ಣೆನಲ್ಲಿ ಫ್ರೈ ಮಾಡಬೇಕು ಅಂತ. ನಮ್ಮ ಹಸ್ಬೆಂಡ್ ಮೇಲ್ಗಡೆನೇ ಇದ್ದರು, ಅವ್ರಿಗೆ ಸೈಟಿಗೆ ಪೇನ್ ಆಗಿತ್ತು, ಬ್ರೂಫೆನ್ ತಿಂದ್ಬಿಟ್ಟು ಮಲಗಿದ್ರು. ನಮ್ಮ ತಂದೆ ಬಂದಿದ್ದರು, he was engineer, ಮೈ ತಂದೆ father was engineer. So that time ಅಸ್ಸಾಮಿಂದ ಅವರು ಬಂದಿದ್ದರು. ಅವ್ರ ರೂಮ್ನಲ್ಲಿ ಅಲ್ಲಿ ಮಗಳು, ಚಿಕ್ಕ ಮಗಳು ರೂಮ್ನಲ್ಲಿ ಜೋರ ಮ್ಯೂಸಿಕಲ್ ಹಾಗೆ ಇತ್ತು. ಮೇಲೆ ಹೋಗಿ ನಮ್ಮನೆ ಬರುತ್ತೆ. ಇನ್ ಬಿಟ್ವೀನ್ ಏನಾಗಿತ್ತು, ಸಂಪೂರ್ಣ ಅಂತಂದು ಅಂಗಡಿ ಇತ್ತು ಅದು ಮನೆ ಎದುರುಗಡೆ. ಅಲ್ಲಿ ರಸಗೊಲ್ಲ ತಗೊಂಡು ಬರೋಕ್ಕೆ ಕಳಿಸಿದ್ರು ಮನೆ ಕೆಲಸ ಮಾಡೋ driver cum PA whatever it is. ಒಂದೊಂದು ಧಪ್ ಶಬ್ದ ಕೇಳಿದಷ್ಟೇ, ಅದು ಜೋರ ಶಬ್ದ ಬಂತು. ನಮ್ಮ ಕೈಗೆ ಸ್ಪೂನ್ ಹಾಗೆ ಇತ್ತು. ಅವತ್ತು ನಾನೇ ಮಾಡ್ತೀನಿ, ಅದು ಕೆಲಸದಿಗೆ ಕೊಟ್ಟಿಲ್ಲ. I will, because I know how to make it, I know her taste. ಇವಾಗ ನೋಡುವಾಗ ಅವ್ರು ಹೆಂಗೆ ಈ ಥರ ಬಿದ್ದು, ಅಲ್ಲಿ ಒಂದು ಕಸ ಬುತ್ತಿ ಇತ್ತು, ಅದೂ ಸ್ವಲ್ಪ ಇದು ಆಗ್ಬಿಟ್ಟಿದೆ, ಕ್ರ್ಯಾಕ್ ಆಯಿತು. ಶಂಬ ಇಟ್ಟು ಅಲ್ಲ, ಶಂಬ ಮಾಡಿ ಈ ಥರ ಬಿದ್ದಿತ್ತು. ಆವಾಗ ನಾನು ತುಂಬ ಜೋರಾಗಿ ಕೂಗಿದೆ. ನಮ್ಮ ಹಸ್ಬೆಂಡ್ ಓಡ್ ಬಂತು, ಅದು ಫುಲ್ ಸೊಂಟ ನೋಯಿತು ಅಲ್ಲ, ಬ್ಯಾನಾಗಿನೇ ಬಂದಿದೆ, ಏನಾಯಿತು ಅಂತ. ಮಗಳು ರಿಂಕ ಬಿತ್ತು ಅಷ್ಟೆ, ಏನು ಹೇಳೋಕ್ಕಾಗಲಿಲ್ಲ ನಮಗೆ. ಆಮೇಲೆ ಇಮಿಡಿಯೇಟ್ ಕಾರಲ್ಲಿ ಗಾಯತ್ರಿ ನರ್ಸಿಂಗ್ ಹೋಗಿದ್ದಂತ ಅವರು ಅಲ್ಲಿ ಒಂದು ಚಿಕ್ಕದೊಂದು ಮ್ಯಾನೇಜ್ ಆಗಿ ಮೂಲ್ಯ ಹಾಸ್ಪಿಟ್ಲ್ ಕರ್ಕೊಂಡು ಹೋದರು.
ಕಾನ್ಷಿಯಸ್ ಹೊಟ್ಟೋಗಿತ್ತು.
ಅವರು ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಆಮೇಲೆ ಹೋಗ್ತಾ ಇರೋವಾಗ ಬಿಸಿ ಬಿಸಿ ಚಿಕ್ಕರುವಾಗ ನೀವು ನಮ್ಮ ತೊಡೆ ಮನೆ ಕೂತ್ಕೊಳ್ಳೋವಾಗ ರಿಸರ್ಚ್ ಪಾಸ್ ಮಾಡ್ತಾ ಇದ್ದ, ಅದೇ ತಾನೇ ಬಿಸಿ ಬಿಸಿ ರಕ್ತ ಕೊಡ್ತಾ ಇದ್ದೆ, ಅದು ಮೈ ಮೇಲೆ ಬಿಸಿ ಬಿಸಿ ರಕ್ತ ಹೋಗ್ತಾ ಇದ್ದೆ ನಮ್ಮ ಹಸ್ಬೆಂಡ್ ಬರ್ತಾ ಮೇಲೆ. ಆಮೇಲೆ ನಾನು ಹೋಗಿದ್ದೆ, ಫಸ್ಟ್ ಅವರು ಹೋಗಿದ್ದರು. ಹೋಗಿ ಕರ್ಕೊಂಡು ಹೋಗೋವಾಗ ಆಲ್ರೆಡಿ ಡಾಕ್ಟರ್ಸ್ ಎಲ್ಲ ಬಂದು, ಎಲ್ಲ ಇಡೀ ಇಡೀ ಡಾಕ್ಟರ್ಸ್ ಎಲ್ಲ ಬಂದಿದ್ದಾರೆ. By the time I reach there, she like that ಇತ್ತು, ಆಕ್ಸಿಜನ್ ಇತ್ತು. ನನಗೆ ಆಮೇಲೆ ಗೊತ್ತಿಲ್ಲ, ಏನೇನೋ ಆಯಿತು ಅಷ್ಟೇ. ಕೆಲಸ ಅದು ಎಲ್ಲ ತೊಳಿತಾ ಇರೋವಾಗ ರಕ್ತ ನೀರೆಲ್ಲ ಈಚೆ ಬಂದಿದ್ದು. ಈಚೆ this is a fact, this is a fact. People ಇವತ್ತು ಅವ್ರು ಇಲ್ಲ, I should not talk about him with due respect. ಅವ್ರ ಮೇಲೆ ನಮಗೆ ಅಷ್ಟು ಬೇಜಾರಿದೆ. ಏನೇನೋ ಬಡಿತಾರೆ, ಯಾರೊಬ್ಬರು ಸತ್ತೋಗ್ತಾರೆ, ಅದಕ್ಕೆ ಮತ್ತೆ Niveditha jain ಕನೆಕ್ಟ್ ಮಾಡ್ತಾರೆ. ಯಾರು ಆರ್ಮಿ ಆಫೀಸರ್ ಡಾಟರ್, ಯಾರು ಆರ್ಮಿ ಆಫೀಸರ್ ತಿಳ್ಕೊಂಡು ನಿವೇದಿತ ಕನೆಕ್ಟ್ ಮಾಡೋದು. ನಿವೇದಿತಗೆ ಏನು ಗೊತ್ತೇ ಇರಲಿಲ್ಲ. ಕಂಪ್ಲೀಟ್ಲಿ ಟಾರ್ಗೆಟ್ ಮಾಡಿದ್ದಾರೆ ಅವರು. ಯಾರಿಗೋ ಒಂದು ಸತಿ ಏನೋ ಹಣ ಕೇಳಿದ್ರು ಅಂತೆ, ನಾನು ಹೇಳಿದೆ, ಚಿಕ್ಕ ಮಗುಗೆ ಹಣ ಕೇಳ್ತಾ ಇದ್ದೀರ, ನಾಚಿಕೆ ಇಲ್ವಾ, ಯಾರು ಅವರು ಅಂತ. ಆ ಎನಿಮಿತಿ ಇದು ನಮ್ಮ ಮೇಲೆ ಏನೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅವ್ರಿಗೆ ತುಂಬ ಟಾರ್ಗೆಟ್ ಮಾಡಿದ್ರು ಮಗಳು ಬಹಳ.
ಕಾರಣ ಅಲ್ಲ, ರೀಸನ್ ಗೊತ್ತಿಲ್ಲ ಏನಕ್ಕೆ ಟಾರ್ಗೆಟ್ ಮಾಡಿದ್ರು.
ಅದೇ ಇಲ್ಲ ಇಲ್ಲ, ನಮಗೆ ಹಣ ಕೇಳ್ತಾಯಿದ್ರು, ತುಂಬ ದುಡ್ಡು ಕೇಳ್ತಾಯಿದ್ರು.
ದುಡ್ಡು ಕೇಳ್ತಾ ಇದ್ರು.
ಅವ್ರು ಬೇರೆಯವ್ರು ಫೋನ್ ಮಾಡ್ತಾಯಿದ್ರು. ನಾನು ಬೈದೆ ಒಂದು ಸತಿ, ತುಂಬ ಬೈದೆ. ಒಂದು ಸತಿ ಅವ್ರ ಮನೆಗೆ ಹೋಗಿದ್ದೆ, ಚಿಕ್ಕ ಮನೆಯಲ್ಲಿತ್ತು ಅವಾಗ. ನಾನು ತುಂಬ ಬೈದಿದ್ದೆ ಅವ್ರಿಗೆ, ಯಾಕೆಂದರೆ ನಾನು ನಮ್ಮ ಹಸ್ಬೆಂಡ್ ಏನೂ ಹೇಳಲ್ಲ, ಎವ್ರಿಥಿಂಗ್ಸ್ ಮಾ ಲೈಫ್ನಲ್ಲಿ ಇದಾಗುತ್ತೆ ಎಲ್ಲ ಕರ್ಮ. ಬಟ್ ನಾನು ಹಂಗೆ ಇರಲಿಲ್ಲ. ನಮ್ಮ ಮಗಳ ಬಗ್ಗೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದೆ. ನಾನು ಹೋಗಿದ್ದೆ. I was very strong that way. ಶೂಟಿಂಗ್ನಲ್ಲೂ ನಾನೇ ಹೋಗೋದು. ಅವಾಗಲೂ ಹತ್ತೈದು 3 ಗಂಟೆ ತನಕ ಹಿಂಗೆ ನೋಡ್ತಾನೇ ಇರ್ತೀನಿ ನಾನು. ತುಂಬ ಅನ್ಯಾಯ ಆಯ್ತು ಅವ್ರ ಜೊತೆಗೆ ಆ್ಯಕ್ಚುಲಿ. ಅವ್ರು ಚೆನ್ನಾಗೆಲ್ಲ ತೀರ್ಕೊಂಡ್ಮೇಲೆ ಏನೋ ಬಡಿದಿದ್ದಾರೆ. ಏನೋ ಒಂದು ಸತಿ ಇದ್ರು ಆನೆ ಸತ್ ಮೇಲೇನೂ ಅಷ್ಟೇ ಬೇರೆ, ಹೀರೋ ಬಗ್ಗನೂ ಅಷ್ಟೇ ಬೇರೆ. ನಾನು ಅವನಿಗೆ ಫೋನ್ ಮಾಡಿದೆ, ಸರಿ ಅಮ್ಮ, ನಾನು ಗೊತ್ತಿಲ್ಲ ಅವ್ರು ಹೇಗೆ ಹೋಗಿ ಯಾರು ಕಾಲಕ್ಕೆ ಮಾಡಿ ಬಡಿದಿದ್ದಾರೆ, ಇನ್ಮೇಲೆ ನಾವೇನೂ ಬಡಿಯೋದಿಲ್ಲ ಅಂತಂದರು. ಆ ಥರ ವಿಷಯಗಳಿತ್ತು. ಆಮೇಲೆ ಮುಂಬೈ ಹೋಗಿದ್ದೆ. ಸಾರಿ,
Want some water ಮಾ?
ಅಲ್ಲಿ.
ಇದು ಇನ್ಸಿಡೆಂಟ್ ಆದ್ಮೇಲೆ, ಅಂದ್ರೆ Niveditha jain ಅವ್ರದ್ದು ಹಾಸ್ಪಿಟಲೈಸ್ಡ್ ಆದ್ಮೇಲೆ ಈ ಪ್ರೋಗ್ರಾಮ್ ನೋಡ್ತಿರ್ಬೇಕಾದ್ರೆ ಅಮೆರಿಕಾದಲ್ಲಿ ಒಬ್ರು ಪ್ರೀಸ್ಟ್ ಇದಾರಮ್ಮ.
ಹಾಂ ಹ್ಞೂ ಹಾಂ
ಅಮೆರಿಕಾದಲ್ಲಿ ಒಬ್ರು ಪ್ರೀಸ್ಟ್ ಇದ್ದಾರೆ. ಅವರು ನನಗೆ ಫೋನ್ ಮಾಡ್ಬಿಟ್ಟು ಒಂದು ವಿಡಿಯೋ ಮೆಸೇಜ್ ಕಳಿಸಿದ್ದಾರೆ. ನಿಮ್ ಮನೆಯಲ್ಲಿ ಒಂದು ಮೃತ್ಯುಂಜಯ ಹೋಮ ಮಾಡಿದ್ರಂತೆ.
ಹಾಂ ಹೌದು ಹೌದು.
ಆ ಮೃತ್ಯುಂಜಯ ಹೋಮ ಮಾಡದ ಒಬ್ರು ಪೂಜಾರರು ಪ್ರೀಸ್ಟು ನಿಮ್ಮ ಇದ್ರ ಬಗ್ಗೆ ಮಾತಾಡ್ಬಿಟ್ಟು ಒಂದು ವಿಡಿಯೋ ಕಳಿಸಿದ್ದಾರೆ.
ಹಾಂ ಹ್ಞೂ
ಸೊ ವಿತ್ your permission ಆ ಪೂಜೆ ಏನ್ ಮಾಡಿದ್ರು ಏನು ಅನ್ನೋದನ್ನ ಅದನ್ನು ಕೂಡ ಆ ಒಂದು ವಿಡಿಯೋನ ನಾನು ಹಾಕ್ತೀನಮ್ಮ, with your due consent and with your permission, ಆ ಪೂಜೆ ಮಾಡಿದ್ರ ಬಗ್ಗೆ, ಪೂಜಾರ ಬಗ್ಗೆ.
ಹಾಂ ಈ.
ನಮಸ್ಕಾರ Raghuram ಸರ್, ಹೇಗಿದ್ದೀರಿ? ಆರಾಮ? ನೆನ್ನೆ ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ದು ಬಹಳ ಖುಷಿಯಾಯಿತು. ನಾನು ಅದೇ ನಿಮ್ಮ ನೂರೊಂದು ನೆನಪು ಸರಣಿಯ Niveditha jain ಅವರ ಬಗ್ಗೆ ನನ್ನ ಒಂದು ಅನುಭವವನ್ನು ಹಂಚ್ಕೊಳ್ಳಿಕ್ಕೆ ಅಂತ ಹೇಳಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ನನ್ನ ಹೆಸರು ಪ್ರಾಣೇಶ ಶರ್ಮಾ ಅಂತ ಹೇಳಿ, ಪುರೋಹಿತರು, ಅಮೆರಿಕದ ಸ್ಯಾಂಡಿಯಾಗೋ ನಗರದಲ್ಲಿರ್ತೀನಿ. ನಾನು ಬೆಳೆದಿದ್ದೆಲ್ಲ ಬೆಂಗಳೂರಿನ ದಕ್ಷಿಣ ಭಾಗದ ಕನಕಪುರ ರೋಡ್ ದೊಡ್ಡಕಲ್ಸಂದ್ರದಲ್ಲಿ ನಮ್ಮ ಸೋದರ ಮಾವ ಹಾಗೆ ನನಗೆ ವೇದವನ್ನು ಹೇಳಿಕೊಟ್ಟಂತಹ ವೇದಬ್ರಹ್ಮಶ್ರೀ ರಾಘವೇಂದ್ರ ಪ್ರಸಾದ್ ಶರ್ಮಾ ಅವರ ಮನೆಯಲ್ಲಿ ಬೆಳೆದಿದ್ದು. ನಾನು ಬೆಂಗಳೂರಲ್ಲಿರುವಂತಹ ಸಂದರ್ಭದಲ್ಲಿ 98ನೇ ಇಸ್ವಿ, 26 ವರ್ಷದ ಹಿಂದಿನ ನೆನಪು ಇದು. ಆಗಸ್ಟ್ ನನಗೆ 14 ವರ್ಷ, ಬರೀ ಹೊಸದಾಗಿ ಮೇ ತಿಂಗಳಲ್ಲೇ ಉಪನಯನ ಆಗಿತ್ತು. ಆದಮೇಲೆ ನಮ್ಮ ಮಾವನವರು ಅವರ ಸ್ನೇಹಿತರಾದಂತಹ ವಿಶ್ವನಾಥ್ ದೀಕ್ಷಿತರ ಜೊತೆ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ರಾಜರಾಜೇಶ್ವರ ನಗರಕ್ಕೆ ಕರ್ಕೊಂಡು ಹೋಗಿದ್ರು. ಹೋದ ಮೇಲೆ ಗೊತ್ತಾಯಿತು ಅದು Niveditha jain ಅವ್ರ ಮನೆ ಅಂತ ಹೇಳಿ. ನನಗೆ ತುಂಬ ನೆನಪಿರುವಂಥ ವಿಷಯಗಳು, ಅವ್ರ ಮನೆ ವಾಲ್ ಮೇಲೆ Niveditha jain ಅವ್ರದ್ದು ದೊಡ್ಡ ಫೋಟೋ ಹಾಕಿದ್ರು. ಅದೆಲ್ಲ ನೋಡಿ ಬಹಳ ಖುಷಿ ಆಯಿತು. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಏನು ಇಷ್ಟೊತ್ತಾದರೂ ಅವ್ರು ಬರಲೇ ಇಲ್ವಲ್ಲ ಬರಲೇ ಇಲ್ವಲ್ಲ ಅಂತ ಅಂದ್ಕೊಂಡೆ. ಮೇ ಬಿ ಎಲ್ಲೋ ಶೂಟಿಂಗ್ ಹೋಗಿರ್ಬೋದು ಅಂತ ಅಂದ್ಕೊಂಡೆ. ಯಾಕೆಂದರೆ ನನಗೆ ಯಾವ ವಿಷಯನೂ ಗೊತ್ತಿರಲಿಲ್ಲ.
ಆಮೇಲಿಂದ ಪೂಜೆಗೆಲ್ಲ ರೆಡಿ ಆದಮೇಲೆ ಬಂದು ಕೂತ್ಕೊಂಡ ಮೇಲೆ ಅವ್ರ ತಾಯಿಯವರು ಬಂದು ಸಂಕಲ್ಪ ಮಾಡಿಸಿದ್ರು. ಅವಾಗ ಗೊತ್ತಾಯಿತು ನಿವೇದಿತಾ ಅವರಿಗೆ ಹುಷಾರಿಲ್ಲ, ಅವ್ರ ಆರೋಗ್ಯಕ್ಕೋಸ್ಕರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅವಾಗ ಅವ್ರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು. ಅವತ್ತಿನ ದಿವಸ ಸಾಯಂಕಾಲ ಮತ್ತೆ ಮಾರನೇ ದಿನ ಬೆಳಗ್ಗೆ ನಾವು ಜಪ, ಪೂಜೆ, ಹೋಮ ಇತ್ಯಾದಿಗಳನ್ನೆಲ್ಲ ನಡೆಸ್ಕೊಟ್ವಿ. ಎಲ್ಲ ಆದಮೇಲೆ ಅವ್ರ ತಾಯಿಯವರು ನಮಗೆ ಆತಿಥ್ಯವನ್ನು ಕೊಟ್ಟರು. ಎಲ್ಲ ಆದಮೇಲೆ ಮನೆಯೆಲ್ಲ ತೋರಿಸಿದ್ರು. ಮನೆಯೆಲ್ಲ ತೋರಿಸುವಂಥ ಸಂದರ್ಭದಲ್ಲಿ ಮೇಲ್ಗಡೆ ಟೆರೆಸಲ್ಲಿ ತೋರಿಸಿದ್ರು, ಇಲ್ಲಿಂದನೇ ನಿವೇದಿತ ಬಿದ್ದಿದ್ದು ಅಂತ ಹೇಳಿದ್ರು. ಅವಾಗ ನನಗೆ ಅರ್ಥ ಆಯಿತು, ಓ ಇವ್ರು ಇಲ್ಲಿಂದ ಬಿದ್ದು ಅವರಿಗೆ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತ ಹೇಳಿ ಅವಾಗ ಗೊತ್ತಾಯಿತು. ನಾವು ಮತ್ತೆ ವಾಪಸ್ಸು ಮನೆಗೆ ಬಂದೆ. ನಾನು ಹೇಳ್ದಂಗೆ ಪೌರೋಹಿತ್ಯ ಮಾಡ್ತಾ ಇದ್ದಿದ್ದರಿಂದ ಪ್ರತಿನಿತ್ಯ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೆ. ಹಾಗೆ ಗಣಪತಿಯ ಪರಿಪೂರ್ಣ ಅನುಗ್ರಹ ಆಗಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ದಿನನಿತ್ಯ ಪೇಪರ್ನ ನೋಡ್ತಾ ಇದ್ದೆ. ಬಟ್ 5-6 ದಿನ ಆದಮೇಲೆ ಆ ಪೇಪರಲ್ಲಿ ನ್ಯೂಸ್ ಅವರಿಲ್ಲ ಅಂತ ಹೇಳಿ ಬಂತು. ಒಂದು ವಾರ ಅದನ್ನು ಅರಗಿಸ್ಕೊಳ್ಳೋಕೆ ಕಷ್ಟ ಆಯ್ತು. ಯಾಕೆಂದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹೋಗಿ ಪೂಜೆ ಮಾಡಿ ಬಂದ್ವಿ, ಆದರೆ ಅವರಿಲ್ಲ ಅನ್ನೋದು ಗೊತ್ತಾದಾಗ ಜೀರ್ಣಿಸ್ಕೊಳ್ಳೋಕ್ಕೆ ಬಹಳ ಕಷ್ಟ ಆಯಿತು. ಬಟ್ Niveditha jain ಅವರ ಆತ್ಮ ಎಲ್ಲಿದ್ದರೂ ಕೂಡ ಆತ್ಮ ಶಾಂತಿಯಾಗಿ ಪರಮಾತ್ಮನಲ್ಲಿ ಸೇರ್ಕೊಳ್ಳಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಅವರ ತಾಯಿಯವರಿಗೆ, ಹಾಗೆ ಅವರ ತಂಗಿಯವರಿಗೆ ಎಲ್ಲರಿಗೂ ಕೂಡ ಭಗವಂತನ ಪರಿಪೂರ್ಣ ಅನುಗ್ರಹ ಇರಲಿ ಅಂತ ಹೇಳಿ ಬೇಡ್ಕೊಳ್ತೀನಿ. ಹಾಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಆ್ಯಕ್ಚುಲಿ ಆ ಟೈಮ್ ಹೆಂಗೆ ಆಯಿತು ಗೊತ್ತಾ, ನಮ್ಮ ಮಗಳು ಹಾಸ್ಪಿಟಲ್ನಲ್ಲಿ ಇದ್ರಲ್ಲ ಅವಾಗ, ಆ ಟೈಮ್ನಲ್ಲಿ ನಮಗೆ ನಿಜ ಹೇಳಬೇಕಂದ್ರೆ ನಾನು ಸ್ನಾನ ಮಾಡಿದ್ದೀನಿ ಇಲ್ಲೋ, ನಾನು ಊಟ ಮಾಡಿ ಏನೂ ನಂಬಿಕೆ ಇಲ್ಲ ನಮಗೆ.
ಹಾ ಹಾ
24 ಅವರ್ಸ್ ಮಗಳು ಮನೆ, ನಮ್ಮ ಮಗಳು ಹೊಸದಾಗಿ ಬೇಗ ಬರಬೇಕು, ಜನ ಏನೇನೋ ಹೇಳಿದೆ, ಎಲ್ಲ ಮಾಡಿದೆ, ಒಂದೇ ಮಾಡಿಲ್ಲ.
ಹಾ
<clears throat> ಹಾಸ್ಪಿಟಲ್ನಲ್ಲಿ ಇರುವಾಗ ಯಾರೋ ಮೌಲವಿಯವರು ಬಂದಿದ್ದರು, ಬಂದುಬಿಟ್ಟು ಒಂದು ಕುರಿ ಕುಯ್ಬೇಕು ಅಂತ ಹೇಳಿದರು.
ಹಾ
ಅದು ನಾವು ಯಾರೂ ಒಪ್ಪಲಿಲ್ಲ.
ಓಕೆ
ನಮ್ಮ ಹಸ್ಬೆಂಡ್ ಹೇಳಿದರು, ಇನ್ನೊಂದು ಆತ್ಮ ಕೊಡಿ, ನಮ್ಮ ಇನ್ನೊಂದು ಆತ್ಮ ಹುಡಿಸೋಕ್ಕೆ ಇನ್ನೊಂದು ಆತ್ಮ ನಾನು ಹತ್ಯೆ ಮಾಡೋಲ್ಲ.
ಓಕೆ
ನಮ್ಮ ಮಗಳು ಅದು ಒಪ್ಪೋದಿಲ್ಲ, ಇದನ್ನು ನಿವೇದಿತಾನು ಅವಾಗಲೂ ಒಪ್ಪೋದಿಲ್ಲ, ನಾವು ಒಪ್ಪಲಿಲ್ಲ.
ಓಕೆ
ಅದು ಬಿಟ್ಟು ನಾವು ಎಲ್ಲ ಮಾಡಿದೆ.
okay
ನಾನು ತಮಿಳ್ನಾಡು ಹೋಗಿದ್ದೀನಿ, ಅದೇ ಕುಂಭಕೋಣದಿಂದ ತಿರುನಾಡು, ತಿರುನಾಗೇಶ್ವರಂ, ನವಗ್ರಹ ಎಲ್ಲ ಸುತ್ತಿ ಏನು ಏನು ಮಾಡಬೇಕು ಎಲ್ಲ ಮಾಡಿದ್ದೀನಿ.
ಓಕೆ
ಯಾವ ದೇವರು ಬಿಟ್ಟಿಲ್ಲ ನಾವು. ಕೊನೆಗೆ ಮೃತ್ಯುಂಜಯ ಹೋಮ ಇರುವಾಗ ಮೃತ್ಯುಂಜಯ ಹೋಮ ಮನೆಗೆ ಮಾಡಿದೆ.
ಓಕೆ
ಅದು ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗಲಿಲ್ಲ. ಅವರು ಎಲ್ಲ ಶ್ಲೋಕಲ್ಲ ಹೇಳ್ತಾ ಇದ್ದೆ, ಏನೇನೋ ಹೇಳೋಕೆ ಹೇಳ್ದೆ ಮಾಡ್ಕೊಂಡು ಹೋಗಿದೆ.
ಓಕೆ.
ಕೆಲವರು ಅವ್ರ ಹೆಸರು ಚೇಂಜ್ ಮಾಡಿ ಅಂತ ಹೇಳಿದರು, ಬಟ್ ನಾವು ಚೇಂಜ್ ಮಾಡಲಿಲ್ಲ. ಮನೆಯಲ್ಲಿ ಹೆಸರು ನಾವು ರಿಂಕಿ ಅಂತ ಕೊಡ್ತಾ ಇದ್ದೆ, ಅದೇ ಹೆಸರು ಹೇಳಿದೆ. ಎಲ್ಲವೂ ಮಾಡಿದೆ, ಪ್ರತಿನೂ ಮಾಡಿದೆ. ನೀವು ಯಾರು ಜ್ಯೋತಿಷರು ಹೇಳ್ತಾರೆ ಆ ಕಡೆ ಹೋಗಿ ಅಲ್ಲಿ ಹೋಗಿದೆ, ಯಾರು ಹೇಳ್ತಾರೆ ಬೆಂಗಳೂರು ಹೋಗಿ ಅಲ್ಲಿ ಹೋಗಿದೆ, ಎಲ್ಲಿ ಎಲ್ಲಿ ಏನೋ ಮಾಡಬೇಕಾಗುತ್ತೆ ಎಲ್ಲ ಮಾಡಿದ್ದೆ. ಬಟ್ ನಮಗೆ ದುಃಖ ಅದೇ ಇದೆ, we cannot save.
ಅದೇ ಇವಾಗ Niveditha jain ಅವ್ರ ತಂದೆ ಅಂದ್ರೆ ರಾಜೇಂದ್ರ ಜೈನ್ ಸರ್ ಆ Niveditha jain ಅನ್ನೋ ಹೆಸರನ್ನ ಚೇಂಜ್ ಮಾಡಿ ನಿವೇದಿತಾ ರಿಂಕಿ ಅಂತ ಇಟ್ಟಿದ್ರಾ?
ಹಾಂ, ಹಾಂ, ರಿಂಕಿ ನಾವು ಮನೆಯಲ್ಲಿ ಚಿಕ್ಕಿಂದ ರಿಂಕಿನೇ ಕರೆಯೋದು.
ಓಕೆ.
ಬಟ್ ಫಿಲಿಮ್ನಲ್ಲಿ Niveditha jain ಅವರು ನಿಜವಾಗ್ಲೂ ಒಂದು ಸ್ಕೂಲ್ ಹೆಸರಿನಲ್ಲಿ ಅವರು ಜಾತಕನಲ್ಲಿ Niveditha jain ಇತ್ತು. ಯಾಕಂದ್ರೆ ಅವ್ರದ್ದು ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ ನಾವು ಬರಬೇಕಾಗಿತ್ತು.
ಓಕೆ.
ಸೊ ನಾವು ನಿವೇದಿತಾ ಆಗಿದೆ.
ಓಕೆ.
ಪಿಕ್ಚರ್ನಲ್ಲಿನೂ ಅದೇ ಹೆಸರು ಆಗಿತ್ತು. ಬಟ್ ಆಮೇಲೆ ಎಲ್ಲ ಹೇಳಿ ಇಲ್ಲ ಎಲ್ಲ ಚೇಂಜ್ ಮಾಡ್ತಾರೆ.
Okay.
ನಾನು ಮನೆಯಲ್ಲಿ ಕೊರಿಯೋ ಹೆಸರು ರಿಂಕಿ, ಅದೇ ರಿಂಕಿ ಅಂತ ಮನೆಯಲ್ಲಿ ಕೊರಿಯೋ ಹೆಸರು ನಾನು ಚೇಂಜ್ ಮಾಡಿದೆ ಆವಾಗ.
ಆ ಮನಸ್ಸು ಹೆಂಗೆ ಇತ್ತು ಗೊತ್ತಾ? ಇಷ್ಟು ಪವಿತ್ರ ಮನಸ್ಸು ಯಾವ ಮಕ್ಕಳು ಇರ್ತಾರೋ ನಂಗೆ ಗೊತ್ತಿಲ್ಲ. ಲೈಫ್ನಲ್ಲಿ ಜೆಲಸಿ ಗೊತ್ತಿಲ್ಲ. ಯಾರು ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಮಮ್ಮಿ ಇವರು ಇಷ್ಟ ಚೆನ್ನಾಗಿದ್ದಾರಲ್ಲಮ್ಮ, ಅವ್ರ ಕೆಲಸ ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ, ನನಗೆ ಅವರಿಂದ ಎಲ್ಲ ಕಲಿಬೇಕು. That was her mentality, that was her mentality ಲೈಫ್ನಲ್ಲಿ. ಚಿಕ್ಕ ಪ್ರಾಯಗೇನು ಕಣ್ಣು ಇಲ್ಲ, ಅವ್ರಿಗೆ ಆಪ್ರೇಷನ್ ಮಾಡಿಸಿದ್ದಾರೆ. ಇನ್ನೊಬ್ಬರು ಕಾಲು ಇಲ್ಲಿಲ್ಲ, ಅವ್ರಿಗೇನೋ ಆರ್ಟಿಫಿಷಿಯಲ್ ಲೆಗ್ ಕೊಟ್ಟಿದ್ದಾರೆ. ಒಂದು ದಿವಸ ನಾವೆಲ್ಲ ಹೋಗ್ತಾ ಇದ್ದೀನಿ MG road, ice cream ತಿನ್ಬೇಕಂತ ಅವ್ರಿಗೆ ನಾಯಿ ಬಿಟ್ಟಿತ್ತು ಅಲ್ಲಿ. ಆ ನಾಯಿ ತಗೊಂಡು ಹೋಗ್ಬಿಟ್ಟು ಕೂಪಕ್ಕೆ ಹಾಕಿದ್ದಾರೆ. ಸ್ನೇಹೋಜಿ Nivedita 1 in a million. ಬಹಳ ಪುಣ್ಯನಾಡಿ ನಮಗೆ ಸಿಕ್ಕಿದ್ರು. ಬಟ್ ತುಂಬ ಪಾಪ ಮಾಡಿ ಯಾವ ಕರ್ಮ ಹಿಂದಿನ ಜನ್ಮನಲ್ಲಿ. So she left us.
ಅಮ್ಮ, ಅವ್ರಿಗೆ ಕೋಮಾ ಹೋದವ್ರು ಕಾನ್ಷಿಯಸ್ಸೇ ಬರಲಿಲ್ವಾ? ಎಷ್ಟು ದಿವಸ ಇದ್ರು ಕೋಮಾದಲ್ಲಿ?
ಇಲ್ಲ, ಫಸ್ಟು ಬಟ್ ಅವತ್ತು ನೈಟ್ ಏನೋ ಆಯಿತು ಗೊತ್ತಿಲ್ಲ. ಡಾಕ್ಟರ್ ಏನಕ್ಕೆ ನೀರು ಕೊಟ್ಟರು ಅದು ನಮಗೆ ಕ್ವೆಶನ್ ಮಾಡಿ, ಏನಕ್ಕೆ ಕೊಟ್ಟರು? ಎಲ್ಲರಿಗೂ ಗೊತ್ತು ಸೆಮಿ ಕೋಮಾನಲ್ಲಿ ನೀರು ಕೊಡೋದಿಲ್ಲ. ನಾನು ಡ್ರಾಪ್ನಲ್ಲಿ ಹಾಕಬಾರ್ದಾಗಿದ್ದು, ಡ್ರಾಪ್ನಲ್ಲಿ ಹೆಂಗೆ ಕೊಟ್ಟರು ನೀರು? ನೀರು ಕುಡಿ ಕುಡಿ ಹಾಗೆ ಆಗಿತ್ತು ಅವ್ರಿಗೆ.